Sharadadevi Jeevana Ganga ಮುನ್ನಡೆಸುವ ಮಹಾಶಕ್ತಿಯ ಮುಂದುವರಿದ ಭಾಗ. ರಾಮಕೃಷ್ಣ ಸಂಘ ರೂಪುಗೊಂಡ ದಿನದಿಂದಲೂ ಶ್ರೀಮಾತೆಯವರು ಅದರ ಬೆಳವಣಿಗೆ ಮುನ್ನಡೆಗಳಲ್ಲಿ ವಹಿಸಿದ ಪಾತ್ರ ಬಹುಮುಖವಾದುದು, ಅತ್ಯಮೂಲ್ಯವಾದುದು. ಆಶ್ರಮವಾಸಿಗಳು ತಾವು ಯಾವುದೇ ಮುಖ್ಯವಾದ ಕೆಲಸ ಕಾರ್ಯಗಳನ್ನು ಕೈಗೊಳ್ಳಬೇಕಾದರೂ ಮೊದಲು ಶ್ರೀಮಾತೆಯವರ ಅನುಮತಿ ಆಶೀರ್ವಾದಗಳನ್ನು ಪಡೆದೇ ಮುಂದುವರಿಯುತ್ತಿದ್ದರು. ಇದಕ್ಕೆ ಎಷ್ಟೋ ಪ್ರಸಂಗಗಳನ್ನು ಉದಾಹರಿಸಬಹುದು. 1885ರಲ್ಲಿ, ಎಂದರೆ ಬಾರಾನಾಗೂರಿನ ಮಠ ಅಸ್ತಿತ್ವಕ್ಕೆ ಬಂದು 3 ವರ್ಷಗಳಾದ ಮೇಲೆ ಸ್ವಾಮಿ ಬ್ರಹ್ಮಾನಂದರ ಮನಸ್ಸಿನಲ್ಲಿ ನರ್ಮದಾ ತೀರದಂತಹ ಶಾಂತ ಏಕಾಂತ ಸ್ಥಳದಲ್ಲಿ ತಪಸ್ಸನ್ನಾಚರಿಸಬೇಕೆಂಬ ತೀವ್ರ ಇಚ್ಛೆ ಉದಿಸಿತು. ಈ ವಿಷಯವಾಗಿ ಅವರು ಶ್ರೀಮಾತೆಯವರ ಅನುಮತಿಯನ್ನು ಯಾಚಿಸಿ ಪತ್ರ ಬರೆದರು. ಆಗ ಜಯರಾಮ್ ಬಾಟಿಯಲ್ಲಿದ್ದ ಶ್ರೀಮಾತೆಯವರು ಆ ಬಗ್ಗೆ ಬಲರಾಮ ಬಾಬುವಿಗೆ ಪತ್ರ ಬರೆದು ತಿಳಿಸಿದರು. ರಾಖಾಲ ತಪಸ್ಸಿಗಾಗಿ ಪಶ್ಚಿಮ ಭಾರತದ ಕಡೆಗೆ ಹೋಗಲು ಇಷ್ಟಪಟ್ಟಿದ್ದಾನೆ ಎಂದು ತಿಳಿಯಿತು. ಆದರೆ ಅವನು ಕಳೆದ ಸಲ ಪುರಿ ಕ್ಷೇತ್ರಕ್ಕೆ ಹೋಗಿದ್ದಾಗ ಚಳಿಯಿಂದ ತುಂಬಾ ಕಷ್ಟಪಟ್ಟಿದ್ದ. ಆದ್ದರಿಂದ ಅವನು ಈ ಚಳಿಗಾಲ ಕಳೆದು ಫೆಬ್ರವರಿ ದಾಟಿದ ಮೇಲೆ ಹೋಗುವುದಾದರೆ ಒಳ್ಳೆಯದು. ಆದರೆ ಅವನಿಗೆ ಈ ಕ್ಷಣವೇ ಹೊರಟು ಬಿಡಬೇಕೆಂಬ ಇಚ್ಛೆ ಅಷ್ಟೊಂದು ಪ್ರಬಲವಾಗಿದ್ದರೆ ನಾನು ಹೇಗೆ ತಪ್ಪಿಸಲಿ? ಬ್ರಹ್ಮಾನಂದರಿಗೆ ಇಷ್ಟೇ ಸಾಕಾಗಿತ್ತು. ತಕ್ಷಣ ಹೊರಟರು. ಇಲ್ಲಿ ಸ್ವಾಮಿಗಳು ಶ್ರೀಮಾತೆಯವರ ಅನುಮತಿಯನ್ನು ಕೇಳುವಂಥ ಸೌಜನ್ಯವನ್ನು ನೋಡಿ. ಹಾಗೆಯೇ ಶ್ರೀಮಾತೆಯವರು ವಾತ್ಸಲ್ಯ ಪರವಶರಾಗಿ ಬ್ರಹ್ಮಾನಂದರ ಶರೀರಾರೋಗ್ಯವನ್ನು ನೆನಪಿಸಿದರೂ ಅವರ ತಪಸ್ಸಿನ ಬಯಕೆಯನ್ನು ತಡೆಹಿಡಿಯದೆ ಸ್ವಾತಂತ್ರ್ಯ ಕೊಟ್ಟ ಬಗೆಯನ್ನು ನೋಡಿ. ಸ್ವಾಮಿ ವಿವೇಕಾನಂದರು ಸರ್ವಧರ್ಮ ಸಮ್ಮೇಳನದಲ್ಲಿ ಪಾಲ್ಗೊಳ್ಳುವ ಸಲುವಾಗಿ ಅಮೆರಿಕಾಗೆ ಹೊರಟು ತಮ್ಮ ಅನುಮತಿ ಕೋರಿ ಪತ್ರ ಬರೆದಾಗ ಶ್ರೀಮಾತೆಯವರು ಹೇಗೆ ಆ ವಿಶಿಷ್ಟ ಸಂದರ್ಭದಲ್ಲಿ ಅತ್ಯಂತ ಸೂಕ್ತವಾದ ಮಾರ್ಗದರ್ಶನವನ್ನು ಬೆಂಬಲವನ್ನು ಇತ್ತು ಮುಂದಿನ ಎಲ್ಲ ಬೆಳವಣಿಗೆಗಳಿಗೆ ಕಾರಣಕರ್ತರಾದರು ಎನ್ನುವುದನ್ನು ಹಿಂದೆಯೇ ವಿವರವಾಗಿ ನೋಡಿದ್ದೇವೆ. ಮುಂದೆ 1896ರಲ್ಲಿ ಸ್ವಾಮೀಜಿಯವರ ಅಪೇಕ್ಷೆಯಂತೆ, ಅಂದರೆ ಅವರಿನ್ನೂ ಭಾರತಕ್ಕೆ ಹಿಂತಿರುಗುವ ಮೊದಲೇ ಸ್ವಾಮಿ ಶಾರದಾನಂದರು ಅಮೆರಿಕಾಗೆ ಹೋಗಬೇಕಾಗಿ ಬಂತು. ಹೊರಡುವ ಮೊದಲು ಅವರು ಮಾತೆಯ ಆಶೀರ್ವಾದವನ್ನು ತುಂಬಿಕೊಳ್ಳಲು ಜಯರಾಮ್ ಬಾಟಿಗೆ ಬಂದರು. ಶ್ರೀಮಾತೆಯವರೀಗ ತಮ್ಮ ಪಾಲಿಗೆ ಆದಿಶೇಷನಂತಿದ್ದ ಪರಮಾಪ್ತ ಪುತ್ರನನ್ನು ದೂರ ದೇಶಕ್ಕೆ ಕಳುಹಿಸಿಕೊಡಬೇಕಾಗಿದೆ. ಆಗ ಅವರ ಮನಃಪಟಲದ ಮೇಲೆ ಎಲ್ಲೆಲ್ಲೋ ಹರಡುತ್ತಿರುವ ಶ್ರೀರಾಮಕೃಷ್ಣರ ವಿಸ್ತಾರವಾದ ಕಾರ್ಯಕ್ಷೇತ್ರದ ಚಿತ್ರ ಮೂಡಿತು. ಆದ್ದರಿಂದ ಒಲ್ಲದ ಮನಸ್ಸಿನಿಂದಲೇ ಶಾರದಾನಂದರ ಪ್ರಯಾಣಕ್ಕೆ ಒಪ್ಪಿಗೆ ಇತ್ತರು. ಒಂದು ಕೈಯಿಂದ ಒತ್ತರಿಸಿ ಬರುತ್ತಿದ್ದ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಇನ್ನೊಂದು ಕೈಯಿಂದ ಅವರ ತಲೆಯನ್ನು ನೇವರಿಸುತ್ತಾ, ಹೋಗಿ ಬಾ ಮಗು, ಶ್ರೀರಾಮಕೃಷ್ಣರು ಎಂದೆಂದಿಗೂ ನಿನ್ನನ್ನು ರಕ್ಷಿಸುತ್ತಾರೆ, ಏನೂ ಭಯವಿಲ್ಲ ಎಂದು ಹರಸಿದರು. ರಾಮಕೃಷ್ಣ ಮಹಾಸಂಘದ ತತ್ವ ಸಿದ್ಧಾಂತಗಳಿಗೆ ಸಂಬಂಧಿಸಿದ ಯಾವುದೇ ವಿಚಾರದಲ್ಲೂ ಶ್ರೀಮಾತೆಯವರು ಎಂದೂ ಮಧ್ಯೆ ಪ್ರವೇಶಿಸಿದವರಲ್ಲ.
ಆದರೆ ಅವರಿಗೆ ಮಠದ ಎಲ್ಲ ವಿದ್ಯಮಾನಗಳಲ್ಲೂ ಆಳವಾದ ಮಾಹಿತಿ ಇತ್ತು ಮತ್ತು ಆ ಎಲ್ಲ ವಿಚಾರಗಳಲ್ಲೂ ಅವರಿಗೆ ಸ್ಪಷ್ಟವಾದ ಸ್ವಂತ ಅಭಿಪ್ರಾಯವೂ ಇತ್ತು. ಯಾರಾದರೂ ಅವರ ಮಾರ್ಗದರ್ಶನವನ್ನು ಕೋರಿದಾಗ ಈ ಅಂಶ ಹೊರಬರುತ್ತಿತ್ತು. ಅತ್ಯಂತ ಮಹತ್ವಪೂರ್ಣವಾದ ಮತ್ತು ಸ್ವಾರಸ್ಯಕರವಾದ ಒಂದು ಪ್ರಸಂಗವನ್ನು ಇದಕ್ಕೆ ಉದಾಹರಣೆಯಾಗಿ ಹೇಳಬಹುದು. ಅದ್ವೈತ ಎನ್ನುವುದು ಹಿಂದೂ ಶಾಸ್ತ್ರ ದರ್ಶನಗಳಲ್ಲಿ ಪ್ರತಿಪಾದಿತವಾಗಿರುವ ಒಂದು ತತ್ವ. ಅದ್ವೈತ ಮಾರ್ಗದ ಮೂಲಕ ಆಧ್ಯಾತ್ಮಿಕ ಸಾಧನೆ ಮಾಡುವವರು ನಿರ್ಗುಣ ನಿರಾಕಾರನಾದ ಪರಬ್ರಹ್ಮದ ಉಪಾಸನೆ ಮಾಡಿ ಅದರ ಸಾಕ್ಷಾತ್ಕಾರಕ್ಕಾಗಿ ಶ್ರಮಿಸುತ್ತಾರೆ. ಶ್ರೀರಾಮಕೃಷ್ಣರು ಈ ಪ್ರಕಾರದ ಸಾಧನೆ ಮಾಡಿ ಗುರಿ ಮುಟ್ಟಿದ್ದರು. ಇದರ ಅತ್ಯುನ್ನತ ಸ್ಥಿತಿಯಾದ ನಿರ್ವಿಕಲ್ಪ ಸಮಾಧಿಯನ್ನು ತಲುಪಿದ್ದರು. ಅದ್ವೈತವೆಂಬುದು ಉಳಿದೆಲ್ಲಕ್ಕಿಂತಲೂ ಉಚ್ಚತರವಾದ ತತ್ವ ಮತ್ತು ಸಾಧನಾ ವಿಧಾನ ಎಂಬ ಮಾತನ್ನು ಶ್ರೀರಾಮಕೃಷ್ಣರು ಹೇಳುತ್ತಿದ್ದರು. ಪ್ರತಿಯೊಬ್ಬ ಸಾಧಕನೂ ಆತ ಬೇರೆ ಯಾವುದೇ ಮಾರ್ಗವನ್ನು ಅನುಸರಿಸುತ್ತಿರಲಿ, ಈ ಅದ್ವೈತ ತತ್ವವನ್ನು ತನ್ನ ಬಟ್ಟೆಯ ತುದಿಗೆ ಕಟ್ಟಿಕೊಂಡಿರಬೇಕು, ಎಂದರೆ ಮನಸ್ಸಿನ ಮೂಲೆಯಲ್ಲಿ ಇಟ್ಟುಕೊಂಡಿರಬೇಕು ಎಂದು ಅವರೆನ್ನುತ್ತಿದ್ದರು. ಆದರೆ ಪರಿಶುದ್ಧ ರೂಪದ ಅದ್ವೈತ ಸಾಧನೆ ಎಲ್ಲರಿಗೂ ಹೇಳಿಸಿದ್ದಲ್ಲ, ಏಕೆಂದರೆ ಎಲ್ಲರಿಗೂ ಅದು ಸಾಧ್ಯವಾಗುವಂತಹದ್ದಲ್ಲ ಎಂದು ಅವರು ಬೋಧಿಸುತ್ತಿದ್ದರು. ಸ್ವಾಮಿ ವಿವೇಕಾನಂದರು ಕೂಡ ಈ ಮಾತಿನ ಸತ್ಯತೆಯನ್ನು ಎತ್ತಿ ಹಿಡಿಯುತ್ತಿದ್ದರಾದರೂ ಅವರಿಗೆ ಅದ್ವೈತ ಸಿದ್ಧಾಂತದ ಮೇಲೆ ವಿಶೇಷ ಒಲವು. ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ಅದನ್ನು ಅವರು ವ್ಯಾಪಕವಾಗಿ ಬೋಧಿಸಿದರು. ಕಾರಣವೇನೆಂದರೆ ಹರಿತವಾದ ತರ್ಕಬುದ್ಧಿಯನ್ನು, ವಿಮರ್ಶಾ ಸ್ವಭಾವವನ್ನು ಹೊಂದಿದ ಸುಶಿಕ್ಷಿತ ಜನಾಂಗಕ್ಕೆ, ವಿಶೇಷತಃ ಪಾಶ್ಚಾತ್ಯರಿಗೆ ನಿಜಕ್ಕೂ ತೃಪ್ತಿ ಕೊಟ್ಟು ಅವರನ್ನು ಅಧ್ಯಾತ್ಮದೆಡೆಗೆ ಸೆಳೆಯಬಲ್ಲ ಶಕ್ತಿ ಈ ಅದ್ವೈತ ಸಿದ್ಧಾಂತಕ್ಕಿದೆ ಎಂಬುದನ್ನು ಅವರು ಕಂಡುಕೊಂಡಿದ್ದರು. ಈ ತತ್ವವನ್ನು ಪರಿಶುದ್ಧ ರೂಪದಲ್ಲಿ ಆಚರಣೆಗೆ ತರುವಂತಹ ಮತ್ತು ಪ್ರಸಾರ ಮಾಡುವಂತಹ ಕೇಂದ್ರವೊಂದನ್ನು ಸ್ಥಾಪಿಸಬೇಕು ಎಂಬ ಮಹದಾಸೆ ಅವರಿಗಿತ್ತು. ಆದ್ದರಿಂದ ತಮ್ಮ ಪಾಶ್ಚಾತ್ಯ ಶಿಷ್ಯರ ನೆರವಿನಿಂದ ಅವರು ಹಿಮಾಲಯದ ಮಾಯಾವತಿ ಎಂಬಲ್ಲಿ ರಾಮಕೃಷ್ಣ ಅದ್ವೈತಾಶ್ರಮವನ್ನು ಸ್ಥಾಪಿಸಿದ್ದರು. ಇದು ಉಳಿದ ಕೇಂದ್ರಗಳಂತೆ ರಾಮಕೃಷ್ಣ ಮಹಾಸಂಘಕ್ಕೆ ಸೇರಿದ್ದಾದರೂ ಇದೊಂದು ಜಾಗದಲ್ಲಿ ದ್ವೈತ ಮಾರ್ಗಕ್ಕೆ ಸಂಬಂಧಿಸಿದ ಪೂಜೆ, ಅರ್ಚನೆ, ನೈವೇದ್ಯಾದಿಗಳು ಯಾವುವೂ ಇರಬಾರದು. ಅಷ್ಟೇ ಅಲ್ಲ, ಯಾವ ದೇವದೇವಿಯರ ಭಾವಚಿತ್ರವೂ ಶ್ರೀರಾಮಕೃಷ್ಣರ ಪಟ ಕೂಡ ಇರಬಾರದು ಎಂದು ಸ್ವಾಮೀಜಿಯವರು ಇಚ್ಛಿಸಿದ್ದರು ಮತ್ತು ಹಾಗೆಯೇ ಸ್ಪಷ್ಟ ಆದೇಶವನ್ನು ಇತ್ತಿದ್ದರು. ಇಷ್ಟೆಲ್ಲ ಆದರೂ ಮುಂದೊಮ್ಮೆ ಅವರು ತಾವೇ ಅಲ್ಲಿಗೆ ಭೇಟಿ ಇತ್ತಾಗ ಕೆಲವು ಆಶ್ರಮವಾಸಿಗಳು ಶ್ರೀರಾಮಕೃಷ್ಣರ ಭಾವಚಿತ್ರವೊಂದನ್ನು ಇರಿಸಿಕೊಂಡು ಪೂಜಿಸುತ್ತಿದ್ದುದನ್ನು ಕಂಡು ಹಾಗೆ ಮಾಡದಂತೆ ಅವರ ಮನವೊಲಿಸಿದರು. ಅನಂತರ ಅದ್ವೈತಾಶ್ರಮ ಸ್ವಾಮೀಜಿಯವರ ಅಪೇಕ್ಷೆಯಂತೆಯೇ ನಡೆದುಕೊಂಡು ಬಂದಿತು. ಆದರೂ ಆಶ್ರಮವಾಸಿಗಳಲ್ಲಿ ಕೆಲವರಿಗೆ ಒಂದು ಸಂಶಯವಿತ್ತು. ತಮ್ಮ ಅಂತರಂಗದ ಒಲವು ದ್ವೈತದ ಕಡೆಗೆ ಇರುವಾಗ ಮತ್ತು ದ್ವೈತ ಬುದ್ಧಿ ತಮ್ಮಿಂದ ಇನ್ನೂ ದೂರವಾಗಿಲ್ಲದಿರುವಾಗ ತಮ್ಮನ್ನು ತಾವು ಅದ್ವೈತಾಶ್ರಮದ ಸದಸ್ಯರೆಂದು ಕರೆದುಕೊಳ್ಳುವುದು ಸರಿಯೇ ಎಂದು.
ಸ್ವಾಮೀಜಿಯವರು ದೇಹವನ್ನು ತ್ಯಜಿಸಿದ ಮೇಲೆ ಒಮ್ಮೆ ಸ್ವಾಮಿ ವಿಮಲಾನಂದರು ತಮ್ಮ ಈ ಸಂಶಯವನ್ನು ತಮ್ಮೆಲ್ಲರ ಪಾಲಿನ ಜೀವಂತ ದೇವರಾದ ಶ್ರೀಮಾತೆಯವರ ಮುಂದಿಟ್ಟು ಪತ್ರ ಬರೆದರು ಮತ್ತು ತಮ್ಮ ಅಭಿಪ್ರಾಯವನ್ನೇ ಸಮರ್ಥಿಸುತ್ತಾರೆ ಎಂದು ನಿರೀಕ್ಷಿಸಿದ್ದರು. ಆದರೆ ಜಯರಾಮ್ ಬಾಟಿಯಿಂದ ಬಂದ ಉತ್ತರದಲ್ಲಿ ಅವರಿಗೆ ದೊಡ್ಡ ಆಶ್ಚರ್ಯ ಕಾದಿತ್ತು. ಶ್ರೀಮಾತೆ ಬರೆದಿದ್ದರು, ಯಾರು ತಮ್ಮ ಗುರುವಾಗಿದ್ದಾರೆಯೋ ಅವರು, ಅಂದರೆ ಶ್ರೀರಾಮಕೃಷ್ಣರು, ಸ್ವಯಂ ಅದ್ವೈತ ಸ್ವರೂಪರೇ ಆಗಿದ್ದಾರೆ. ಅವರ ಶಿಷ್ಯರಾದ ನೀವೆಲ್ಲರೂ ಅದ್ವೈತಿಗಳೇ. ನಾನು ಖಂಡಿತವಾಗಿ ಹೇಳುತ್ತೇನೆ, ನೀವು ಅದ್ವೈತವಾದಿಗಳೆಂಬುದೇ ನಿಜ. ಅವರೇ ಹೀಗೆಂದ ಮೇಲೆ ಯಾರಿಗೂ ಆ ವಿಷಯದಲ್ಲಿ ಸಂಶಯ ಉಳಿಯಲಿಲ್ಲ. ಕೇವಲ ಅದು ಶ್ರೀರಾಮಕೃಷ್ಣರ ಸಹಧರ್ಮಿಣಿಯಾದ ಶ್ರೀಮಾತೆಯವರ ಅಭಿಪ್ರಾಯ ಎಂಬ ಕಾರಣಕ್ಕಲ್ಲ. ನಿಜಕ್ಕೂ ಅವರ ಉತ್ತರ ಅರ್ಥಗರ್ಭಿತವಾಗಿತ್ತು, ತರ್ಕಬದ್ಧವಾಗಿತ್ತು. ಯೋಚಿಸಿ ನೋಡಿದರೆ ನಿಜಕ್ಕೂ ಇದು ಎಷ್ಟು ಅದ್ಭುತವಾಗಿದೆ. ಮಠದ ಆ ಸ್ವಾಮಿಗಳಾದರೂ ಸುಶಿಕ್ಷಿತರು, ಶಾಸ್ತ್ರಗಳನ್ನು ಓದಿಕೊಂಡವರು, ವಿವೇಕಾನಂದರ ವಿಚಾರಧಾರೆಯಲ್ಲೇ ಮುಳುಗಿರುವವರು. ಅವರಿಗೆ ಹೋಲಿಸಿದರೆ ಶ್ರೀಮಾತೆಯವರು ಅನಕ್ಷರಸ್ಥರೇ. ಇನ್ನು ವಿವೇಕಾನಂದರಾದರೋ ಈ ಅದ್ವೈತ ಆಶ್ರಮದ ತತ್ವಗಳನ್ನು ಶ್ರೀಮಾತೆಯವರೊಂದಿಗೆ ಚರ್ಚಿಸಿದ್ದಿರುವ ಸಾಧ್ಯತೆ ಇಲ್ಲವೇ ಇಲ್ಲ ಎನ್ನಬೇಕು. ಎಲ್ಲಕ್ಕಿಂತ ಗಮನಾರ್ಹವಾದ ಅಂಶವೆಂದರೆ ಶ್ರೀಮಾತೆಯವರು ಜಪವೇ ಮೊದಲಾದ ಭಕ್ತಿ ಸಾಧನೆಗಳ ಬಗ್ಗೆ ಬೋಧಿಸುವುದನ್ನು ಕಾಣುತ್ತೇವೆಯೇ ಹೊರತು ಯಾರಿಗಾದರೂ ಅದ್ವೈತ ತತ್ವವನ್ನು ವಿವರಿಸಿದ್ದನ್ನಾಗಲಿ ಆ ಸಾಧನೆಯಲ್ಲಿ ಮಾರ್ಗದರ್ಶನ ಮಾಡಿದ್ದನ್ನಾಗಲಿ ಕಾಣುವುದಿಲ್ಲ. ಹಾಗೆಂದ ಮಾತ್ರಕ್ಕೆ ಅವರಿಗೆ ಆ ಮಾರ್ಗದಲ್ಲಿ ಒಲವಿಲ್ಲ ಎಂದಾಗಲಿ, ಅವರನ್ನು ಒಬ್ಬ ಮಾನವಿ ಎಂಬ ದೃಷ್ಟಿಯಿಂದ ನೋಡುವುದಾದರೆ ಆ ವಿಷಯದಲ್ಲಿ ಅನುಭವ ಇಲ್ಲ ಎಂದಾಗಲಿ ಭಾವಿಸುವುದು ತಪ್ಪಾಗುತ್ತದೆ ಎನ್ನುವುದನ್ನು ಅವರು ಕೊಟ್ಟ ಉತ್ತರದಿಂದಲೇ ಗ್ರಹಿಸಬಹುದು. ಕೇವಲ 3 ವಾಕ್ಯಗಳಲ್ಲಿ ಅವರು ವ್ಯಕ್ತಪಡಿಸಿರುವ ಅಭಿಪ್ರಾಯ ಎಷ್ಟು ನಿಖರವಾಗಿದೆ.